ಹೊಟ್ಟಸ್ತಿಲ್ಲ? ನೀವನ್ನೇ ಕೇಳೋದು, ನಿಮ್ಮನ್ನೇ ಕೇಳೋದು, ಹೊಟ್ಟಸಿತಿಲ್ಲ? ಒಂದು ಕತಿ ಹೇಳ್ತೀನಿ ನೋಡ್ರಿ, ಭಾಳ ನಿಮಗ್ ಬೇಕಾದ್ದೇ ಒಂದು ಕತಿ ಹೇಳ್ತೀನಿ, ಚಂದದ ಕತಿ ಅದು. ಅದಕ್ಕೆ ನೀವೇನಾಗಬೇಕು ಅನ್ನೋದು ಆ ಕತಿ ಕೇಳಿದ ಮೇಲೆ ತಿಳ್ಕೊಬೇಕು. ಆಮೇಲೆ ಏನ್ ಹೇಳೋದು ಈಗ? ಹಾ, ಒಂದು ಕತಿ ಹೇಳ್ತೀನಿ. ಆಸ್ಟ್ರೇಲಿಯಾ ಗೊತ್ತಲ್ಲ, ಭೂಪಟದಾಗ ಆಸ್ಟ್ರೇಲಿಯಾ ಅಂತದ. ಆಸ್ಟ್ರೇಲಿಯಾದಾಗ ಇದು ನಮ್ಮಲ್ಲಿಯೂ ಆದ ಘಟನೆಗಳಾಗ್ಯಾವ, ಇಂಥವೆಲ್ಲ ಘಟನೆಗಳಾಗ್ಯಾವ ಅಂತ ಎಷ್ಟೋ ಜನ ಮಾಸ್ತರು ಶಿಕ್ಷಕರು ಆ ಮಕ್ಕಳನ್ನ ತುಂಬಾ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಆಸ್ಟ್ರೇಲಿಯಾದಾಗ ಒಂದು ಫ್ಯಾಮಿಲಿ ಇರ್ತೈತೆ, ಒಂದು ಮಕ್ಕಳು ತಂದೆ ತಾಯಿ ಇರ್ತಾರೆ. ಆ ಹೆಣ್ಮಗಳು ನರ್ಸ್ ಇರ್ತಾಳೆ. ಆಕಿ ಹೆಸರು ದಸ್ಕಾ. ಏನು? ಹಾ, ದಸ್ಕಾ ಆಕಿ ಹೆಸರು. ಅಪ್ಪನ ಹೆಸರು ಬೋರಿಸ್. ಅಪ್ಪನ ಹೆಸರು ಬೋರಿಸ್. ಅವರಿಬ್ರು ಬಹಳ ಚಲೋ ನೌಕರಿ ಮಾಡ್ತಿರ್ತಾರ. ನೌಕರಿ ಮಾಡ್ತಿರ್ಬೇಕಾದ್ರೆ ಆ ಹೆಣ್ಮಗಳಿಗೆ ಒಂದು ಕನಸು ಇರ್ತದೆ, ದಸ್ಕಾಗ ಒಂದು ಕನಸು ಇರ್ತದ. ನರ್ಸ್ ಇದ್ದಿದ್ರಿಂದ ಒಂದು ಚಲೋ ಮಗುವನ್ನ ನಾನು ಜನ್ಮ ಕೊಡ್ಬೇಕು ಅಂತಂತ ಹೇಳಿ, ಅವಾಗ ಇವೆಲ್ಲ ಟೆಸ್ಟಿಂಗ್ ಇದ್ದಿಲ್ಲ ಅವಾಗೆಲ್ಲ. ಅವಾಗ ಒಂದು ಹುಡುಗ ಹುಟ್ಟುತ್ತೆ ಹುಡುಗ ಹುಟ್ಟುತ್ತೆ ಅಂತಂತ ಹೇಳಿ ಬಹಳ ಆಸೆ ಮಾಡಿ ಒಂದು ಮಗು ಹುಟ್ಟುತ್ತೆ. ಆ ಮಗುವನ್ನ ಬಹಳ ತುಂಬಾ ಚೆನ್ನಾಗಿ ಸಾಕ್ತಾಳಕಿ, ಬಹಳ ಸಮಸ್ಯೆಯಿಂದ ಸಾಕ್ತಾಳಕಿನ ಆ ಮಗುವನ್ನ. ಯಾರು? ದಸ್ಕಾ. ದಸ್ಕಾ ತಾಯಿ ಆದವಳು ಆ ಮಗುವನ್ನ ಬಹಳ ತುಂಬಾ ಚೆನ್ನಾಗಿ ಸಾಕ್ತಾಳೆ. ಸಾಲಿಗೆ ಸೇರ್ಸಕ್ ಹೋಗ್ತಾಳೆ. ಸಾಲಿ ಮಾಸ್ತರ್ ಬೇಡ ಅಂತಾರ. ಆ ಹುಡುಗನ್ ಇಲ್ಲಿ ನಾವು ಸೇರಿಸ್ಕೊಳೋದಿಲ್ಲ, ಸೇರಿಸ್ಕೊಂಡ್ರೆ ಈ ಹುಡುಗರೆಲ್ಲ ಅವನ್ ನೋಡ್ಕೊಂಡ್ ಕುಂಡಿರ್ತಾವೆ, ಅದಕ್ಕೆ ನಾವು ಅವನ್ ಸೇರಿಸ್ಕೊಳೋದಿಲ್ಲ ಅಂತಾರ ಅವ್ರು. ಆದ್ರೂ ಆ ಹೆಣ್ಮಗಳು ಬಿಡೋದಿಲ್ಲ, ಕೋರ್ಟಿಗೆ ಹೋಗ್ತಾಳಕಿ. ಕೋರ್ಟಿಗೆ ಹೋದ್ಮೇಲೆ ಕೋರ್ಟ್ ಇಲ್ಲ, ಈ ಹುಡುಗನಿಗೆ ಶಿಕ್ಷೆ ಕೊಡಬೇಕು, ಅಲ್ಲ ಶಿಕ್ಷಣ ಕೊಡಬೇಕು, ಇವನ್ನ ಎಂಟ್ರಿ ತಗೊಳ್ರಿ ಅಂತ ಹೇಳಿ, ಹಾಜರಿ ಕೊಡ್ರಿ ಅಂತಂತ ಹೇಳಿ, ಸೇರಿಸ್ಕೊಡ್ರಿ ಅಂತ ಹೇಳಿ ಕೋರ್ಟ್ ಆರ್ಡರ್ ಕೊಡ್ತತ. ಆ ಹುಡುಗ ಅಲ್ಲಿ ಸೇರ್ತಾನೆ, ಚಲೋ ಕಲಿತಾನೆ, ಕಾಮರ್ಸ್ನಾಗ ಅವನ ಅಗದಿ ದೊಡ್ಡ ಉದ್ಯೋಗವನ್ನ ತಗೊಂತಾನೆ. ಯಾವುದು ಉದ್ಯೋಗ ಅಂದ್ರೆ ತಮ್ಮದೇ ಅಕಾಡೆಮಿಯನ್ನ ಸ್ಥಾಪನಾ ಮಾಡಿ ನಿಮ್ಮಂತ ಮಕ್ಕಳಿಗೆಲ್ಲ ಗೈಡೆನ್ಸ್ ಮಾಡ್ತಾನ ಅವ. ಅಷ್ಟೆಲ್ಲ ಗೈಡೆನ್ಸ್ ಮಾಡ್ತಾನ. ಗೈಡೆನ್ಸ್ ಮಾಡಿದ ಮೇಲೆ ಅವನಿಗೆ ಆಸ್ಟ್ರೇಲಿಯಾದ ಸರ್ಕಾರ ನಮ್ಮಲ್ಲಿ ಭಾರತ ರತ್ನ ಹೆಂಗ್ ಕೊಡ್ತೀವಿ, ಯುವರತ್ನ ಅಂತಂತೇಳಿ ಅವ್ರಿಗೆ ಬಹುಮಾನ ಕೊಡ್ತಾರ. ಹುಡುಗ ಹೆಂಗಿದ್ದ ಅನ್ನೋದು ಸ್ವಲ್ಪ ಲಕ್ಷ್ಯ ಕೊಡ್ರಿ ನೀವು. ಅವನ ಹೆಸರು ನಿಕ್. ಆ ಹುಡುಗನ ಹೆಸರು, ಹುಟ್ಟಿದ ಹೆಸರು ನಿಕ್. ಅವ್ರವನ ಹೆಸರು ದಸ್ಕಾ, ಅಪ್ಪನ ಹೆಸರು ಬೋರಿಸ್. ನೋಡ್ರಿ, ಆ ಮಗುವನ್ನ ಒಬ್ಬ ತಾಯಿ ಸಾಕ್ತಾಳೆ, ಅದರ ಜೊತೆಗೆ ಶಿಕ್ಷಕರು ಸಾಕ್ತಾರೆ. ಆ ಮಗು ಹುಟ್ಟಿದಾಗ ಏನಿತ್ತು ಅಂದ್ರೆ ಎರಡು ಕಾಲಿದ್ದಿಲ್ಲ. ಲಕ್ಷ್ಯ ಕೊಡ್ರಿ, ಆ ಮಗುವಿಗೆ ಎರಡು ಕಾಲಿದ್ದಿಲ್ಲ, ಎರಡು ಕೈ ಇದ್ದಿಲ್ಲ.
ಆದ್ರೆ ಜನ ಹೇಳ್ತಾರೆ ಕೃತಕ ಕಾಲು ಕೃತಕ ಕೈ ಮಾಡಿಸ್ರಿ ಅಂತಾರೆ. ಕೃತಕ ಕಾಲು ಕೃತಕ ಕೈಯನ್ನ ಮಾಡಿಸ್ತಾರೆ. 6 ತಿಂಗಳಲ್ಲಿ ಆ ಹುಡುಗನಿಗೆ ತ್ರಾಸ ಆಗತ್ತೆ, ನರಗಳೆಲ್ಲ ಸಮಸ್ಯೆ ಆಗ್ತವೆ, ತೆಗೆಸ್ತಾರೆ ಅದನ್ನು. ತೆಗೆಸಿದ ಮೇಲೆ ಆ ತಾಯಿ ಅವರಿಗೆ ಹೊಟ್ಟಿ ಕೆಳಗಿಲ್ಲಿ ಕೈ ಇರೋ ಕಾಲಿರೋದಿಲ್ಲಲ್ಲ, ಕೈನೂ ಇರೋದಿಲ್ಲ ಕಾಲೂ ಇರೋದಿಲ್ಲ. ಇಲ್ಲಿ ಹೊಟ್ಟಿ ಕೆಳಗೆ ಒಂದು ಸಣ್ಣದ ಕೈ ಇರ್ತದೆ, ಇಷ್ಟೇ ಒಂದು ಕೈ ಅದಕ್ಕೆ ಹುಟ್ಟಬೇಕಾದ್ರೆ ಇದ್ದಂತ ಕೈ ಅದು. ಆ ಕೈನೇ ತಿಕ್ಕಿ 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 ತಾಕತ್ತು ಮಾಡಿ ಅದ್ರ ಕೈಲಿ ಚಾಕ್ ಪೀಸ್ ಕೊಟ್ಟು ಆ ಹುಡುಗನ್ನ ಅಗದಿ ಚಲೋ ಶಿಕ್ಷಣವಂತರನ್ನಾಗಿ ಮಾಡ್ತಾಳೆ ತಾಯಿ. ಶಿಕ್ಷಣ ತಗೊಂಡವ್ರು ಅವ್ರು ಸೇರಿಸೋಣಲ್ಲ, ಬೇಡ ಅಂತಾರೆ. ಯಾಕೆ ಬೇಡ? ಅವನಿಗೆ ಕೈ ಇಲ್ಲ ಕಾಲಿಲ್ಲ, ಹುಡುಗರು ಅವನ್ನೇ ನೋಡ್ಕೊಂಡು ಕುಂಡಿರ್ತಾವ. ಅದಕ್ಕೆ ನಮ್ಮಲ್ಲಿ ಶಿಕ್ಷಣಕ್ಕೆ ಬೇಡ ಅಂದ್ರೆ ಕೋರ್ಟಿಗೆ ಹೋಗಿ ಶಿಕ್ಷಣ ತಗೊಂಡು, ಆಗಲೇ ಹೇಳಿದ್ನಲ್ಲ, ಅವನು ಕಾಮರ್ಸ್ನಾಗ ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗ್ತಾನೆ. ಕಾಮರ್ಸ್ ತಗೊಂಡು ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗ್ತಾನೆ. 2 ಕೈ ಇಲ್ಲ 2 ಕಾಲಿಲ್ಲ, ಆದ್ರೆ ಒಂದು ಸಣ್ಣ ಕೈನಾಗ ಓದಿ ಅಷ್ಟು ಚಲೋ ಆಗ್ತಕ್ಕಂಥ ವ್ಯವಸ್ಥೆ ಆಗ್ತಾನ. ನಾವು ವ್ಯವಸ್ಥೆ ಆಗಿ ಎಲ್ಲ ಆಗತ್ತ. ಕೊನೆಗೆ ಒಂದು ದಿವಸ ಅವನ್ನೆಲ್ಲ ಒಂದು ಅಕಾಡೆಮಿ ಸ್ಥಾಪನಾ ಮಾಡ್ಕೊಂಡು ಆ ಹುಡುಗರಿಗೆಲ್ಲ, ಆಸ್ಟ್ರೇಲಿಯಾ ಹುಡುಗರಿಗೆಲ್ಲ, ಯುವಕರಿಗೆಲ್ಲ ಕರಿಯರ್ ಗೈಡೆನ್ಸ್ ಅನ್ನ ಕೊಡ್ತಾನೆ. ಬಹಳ ಚಲೋ ಗೈಡೆನ್ಸ್, ಅದೆಲ್ಲ ಪೇಪರ್ದಾಗೂ ಬಂದಿತ್ತು ನಿಮ್ದೆಲ್ಲ, ಅದೆಲ್ಲ ಕರಿಯರ್ ಗೈಡೆನ್ಸ್ ಕೊಡ್ತಾನೆ. ಕೆಲವೊಬ್ರು ಅವನ ಸ್ನೇಹಿತರಿದ್ದರೆ ಅವ್ರು ಕೇಳ್ತಾರ ಅವನು, ಏನಪ್ಪಾ ಇಂಥ ಒಂದು ಇದ್ರೊಳಗೆ ನೀನು ಇಷ್ಟೆಲ್ಲ ಕೆಲಸ ಮಾಡ್ತಿ, ಹೆಂಗೋ ನಿಂತಿದ್ದು, ನಿನಗೇನ್ ಅನ್ನಿಸ್ತದೆ? ಅವಾಗ ಅವನು ಹೇಳ್ತಾನೆ ಒಂದು ಮಾತನ್ನು ಬಹಳ ತುಂಬಾ ಚೆನ್ನಾಗಿ ಹೇಳ್ತಾನೆ, ಲಕ್ಷ ಕೊಟ್ಟು ಕೇಳ್ರಿ. ದೇವ್ರು ನನಗೆ ಏನು ಕೊಟ್ಟಿಲ್ಲ ಅನ್ನೋದಕ್ಕೆ ದೇವರನ್ನ ಬೈತೀನಿ ಅಂತ ನಾವು ನೋಡಿ ಎಷ್ಟು ಚಂದ ಮಾತು ಹೇಳ್ತಾನೆ. ನನಗೇನು ಕೊಟ್ಟಿಲ್ಲ ಅದಕ್ಕೆ ದೇವರನ್ನ ಬೈತೀನಿ, ನನಗೇನ್ ದೇವರು ಕೊಟ್ಟಾನೆ ಅದಕ್ಕೆ ನಾನು thanks ಹೇಳ್ತೇನೆ ಅಂತ ನಾವು ನೋಡಿ ಎಷ್ಟು ಅದ್ಭುತವಾದ ಮಾತು ಹೇಳ್ತಾನೆ. ಒಬ್ಬ ಕೈ ಇಲ್ದಾನೋ ಸರಿಯಾಗಿ ಕಾಲಿಲ್ಲಾದಂತವ, ಬುದ್ಧಿ ಮಾತ್ರ ಬಹಳ ಚೆನ್ನಾಗಿತ್ತು ಅವನಿಗೆ. ತಾಯಿ ಸ್ವಲ್ಪ ಶಿಕ್ಷಣ ಚಲೋ ಕೊಟ್ಲು, ಶಿಕ್ಷಕರು ಶಿಕ್ಷಣ ಚಲೋ ಕೊಟ್ರು, ಆಸ್ಟ್ರೇಲಿಯಾದಾಗ ಹೆಸರುವಾಸಿ ಆಗ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಕಾಲಿಲ್ದವ ಕೈ ಇಲ್ದವ ಅಷ್ಟೆಲ್ಲ ಕೆಲಸ ಮಾಡಿದ, ಅಕಾಡೆಮಿ ಮಾಡಿ ನೂರಾರು ವಿದ್ಯಾರ್ಥಿಗಳಿಗೆ ಅಗದಿ ಹೆಚ್ಚಿನ ವ್ಯಕ್ತಿತ್ವವನ್ನು ಕೊಟ್ಟ, ಬರೇ ಕಡಿಮೆ ರೊಕ್ಕದಾಗ. ನಾನೊಬ್ಬ ಹಿಂಗಾಗಿದ್ದೀನಿ ಅಂದ್ರೆ ನಮ್ಮ ದೇಶ ಹಿಂಗಾಗಬಾರ್ದು ಅಂತ ಮಾಡಿದ. ನಮಗೆಲ್ಲ ದೇವ್ರ ಕೈ ಕೊಟ್ಟಾನಲ್ಲ, ಕಾಲು ಕೊಟ್ಟಾನ, ಬುದ್ಧಿನೂ ಕೊಟ್ಟಾನ. ನಾವೇನ್ ಮಾಡ್ಬೇಕು? ಮಾಸ್ತರ್ ಹೇಳಿದ್ದನ್ನ ಚಲೋ ಕೇಳಬೇಕು. ಕೇಳಿ ಅದನ್ನ ಸರಿಯಾಗಿ ಹೋಗಿ ಶಾಲೆಯಾಗ ಮನೆಯಾಗ ಹೋಗಿ ಚೆನ್ನಾಗಿ ಓದಬೇಕು. ಓದಿದ್ರೆ ಚಲೋ ವ್ಯಕ್ತಿಗಳಾಗ್ತಕ್ಕಂಥ ವ್ಯವಸ್ಥೆ ಬರಲಿ ಅಂತೇಳಿ ಈ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪನಾ ಮಾಡಿ 25 ವರ್ಷಗಳವರೆಗೆ ವ್ಯವಸ್ಥಿತವಾಗಿ ನಡೆಸಿಕೊಂಡು ಬಂದಿದ್ದಾರೆ ಟೀಚರು ಹಾಗೂ ಪಾಲಕರು. ಈ ಎಲ್ಲ ಹಿರಿಯರು ಕೂಡಿಕೊಂಡು ತುಂಬಾ ಚೆನ್ನಾಗಿ ನಡೆಸಿಕೊಂಡು ಬಂದಿದ್ದಾರೆ. ನೋಡ್ರಿ, ಊರಾಗಿದ್ದ ಶಾಲೆ ಎಷ್ಟು ಚಲೋ ಐತಿಲ್ಲೋ ಗೊತ್ತಿಲ್ಲ, ಇಲ್ಲೆಲ್ಲ ಒಟ್ಟು ಶಿಕ್ಷಣ ಎಲ್ಲ ಬೇಕಾದಂತ ನಿಮ್ಗೆಲ್ಲ ಅನುಕೂಲತೆಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ. ಈ ದೇಶದಲ್ಲಿ ಬಹಳ ಸ್ಕಿಲ್ ಏನು ಆಗಿ ಹೋಗಿದ್ದಾರೆ 75 ವರ್ಷದಲ್ಲಿ. ಸ್ವತಂತ್ರ ಹೋರಾಟಗಾರರಿರ್ಬೋದು, ಬೇರೆ ಬೇರೆ ಇರ್ಬೋದು, ಬಹಳಷ್ಟು ಜನ ಆಟಗಾರರಿರ್ಬೋದು, ಇವರೆಲ್ಲ ಇರ್ಬೋದು. ಎಷ್ಟು ಜನ ಸ್ಕಿಲ್ ಆಗ್ಯಾರ ಅವರೆಲ್ಲ ಹಳ್ಳಿಯಿಂದ ಬಂದವರು, ಬೇರೆ ಕಡೆಯಿಂದ ಬಂದವರಲ್ಲ. ಈಗೆಲ್ಲ ಪ್ಯಾಟೆರ್ ಬರಾಕತ್ತಾರ. ಸುಮಾರು ಈಗ 25 ವರ್ಷದಲ್ಲಿ ಏನು 20-30 ವರ್ಷದಲ್ಲಿ ಕಲ್ತು ಸ್ವತಂತ್ರ ಬಂದ ಮೇಲೆ ಬಂದಾರೆ ಬಹಳಷ್ಟು ಜನ ಹಳ್ಳಿಯರು. ಪ್ರಥಮ ನಿಮ್ಮ ರಾಷ್ಟ್ರಪತಿ ಹಳ್ಳಿಗೆ ಹುಟ್ಟಿದವರು ನೋಡ್ರಿ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಯಾರ ಅವರೆಲ್ಲ ಒಟ್ಟು. ನಿಮ್ಮ ನರಸಿಂಹರಾವ್ ಹಳ್ಳಿಯಾಗ ಹುಟ್ಟಿದವರು, ಅಬ್ದುಲ್ ಕಲಾಂ ಹಳ್ಳಿಯಾಗ ಹುಟ್ಟಿದವರು. ಇಂಥವ್ರು ಎಷ್ಟು ಮಂದಿ ಬೇಕು ನಾವು ಹೋದ್ರೆಲ್ಲ ಇರೋದೆಲ್ಲ ಸ್ಕಿಲ್ ನಿಮ್ಮಲ್ಲೇ ಹಳ್ಳಿಯಲ್ಲೇ ಈ ಸಾಲಿ ಒಳಗೆ. ಇಂಥ ಸಾಲಿಯನ್ನ ಬಹಳ ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಬಂದು 25 ವರ್ಷದಲ್ಲಿ ಈ ಕಾರ್ಯಕ್ರಮವನ್ನು ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರ ನೋವು ನಲಿವು ಏನಿತ್ತು ಅನ್ನೋದನ್ನ ಶಿಕ್ಷಕರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಅದ್ ಮೊದ್ಲಿಗೆಲ್ಲ ಹುಟ್ಟಬೇಕಾದ್ರೆ ಹಂಗೆ ಇರ್ತಾವೆಲ್ಲ. ಹುಟ್ಟಬೇಕಾದ್ರೆ ನದಿ ಸಣ್ಣದಾಗೆ ಹುಟ್ಟುತ್ತದೆ, ಬರಿತಾ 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 ದೊಡ್ಡದಾಗ್ತದೆ. ಇನ್ನ ಚಲೋ ನಿಮಗೊಂದಿದ ಗುಡಿಸ್ಲಾರ ಹಾಕಿಕೊಟ್ಟು ಕಲಿಸ್ಯಾರ ನಿಮಗೆಲ್ಲ ಒಟ್ಟು. ಇಲ್ಲಿ ಗುಡಿಸ್ಲಾಗ ಒಂದು ಹಂಚಿನ ಮನೆಗೆ ಅಥವಾ ಬಾಗಿಲಿಲ್ದ ಶಾಲೆಗಾರ ಕಲಿಸ್ಯಾರ. ನಾವು ಕಲ್ತದ್ದೆಲ್ಲ ಎಲ್ಲಿ ಅಂದ್ರೆ ಅರಳಿ ಕಟ್ಟಿ ಮೇಲೆ ಗಿಡದ ಬುಡಕ್ ಒಂದು ಕಟ್ಟಿರ್ತಿದ್ದು ನಮ್ಮಲ್ಲೆಲ್ಲ. ಆ ಹಳ್ಳಿ ಒಳಗೆಲ್ಲ ಒಂದು ಗಿಡದ ಬುಡಕ್ ಕಟ್ಟಿರ್ತಿದ್ದು, ಅದ್ರ ಮೇಲೆ ಕೂತು ಕಲಿಬೇಕು. ಮಳೆ ಬಂತಂದ್ರ, ಮಳೆಗಾಲದಾಗ ಮಳೆ ಬಂತಂದ್ರೆ ಯಾವ್ದಾರ ಚಾಟ್ ಇದ್ರೆ, ಮನೆ ಚಾಟ್ ಇದ್ರೆ ಅಲ್ಲಿ ಹೋಗಿ ಕುತ್ಕೋಬೇಕು. ಮಳಿ ನಿಂತ ಮೇಲೆ ಮತ್ತೆ ಕಸಬರಿಗೆ ತೊಗೊಂಡು ಅದನ್ನ ಹೊಡಿಬೇಕು, ಅಲ್ಲಿ ಕುಂಡಿರ್ಬೇಕು, ಮತ್ತೆ ಮಾಸ್ತರ್ ಪಾಠ ಹೇಳ್ಬೇಕು. ಅಂದ್ರೆ ಅಂತ ಕಾಲ ಇತ್ತು ಅವಾಗೆಲ್ಲ. ಅಷ್ಟು ಬಡತನನೂ ಇತ್ತು ನಮ್ಮ ದೇಶಕ್ಕೆ. ಆದ್ರೆ ಈಗ ನಮ್ಮವೆಲ್ಲ ಶಾಲೆಗಳು ಚಲೋ ಆಗ್ಯಾವು, ಪಗಾರ ಚಲೋ ಆಗ್ಯಾವು. ಇಡೀ ನಿಮ್ಮ ಕನ್ನಡ ಶಾಲೆ ಮಾಸ್ತರ್ಗಳು ಒಂದು ಸಾಂಘಿಕ ಶಕ್ತಿ ಇದೆ. ಅವ್ರು ಚೆನ್ನಾಗಿ ಇನ್ನೂ ಕೆಲಸ ಮಾಡಿದ್ರು ಅಂದ್ರೆ ಅವ್ರು ಹೇಳಿದಂಗ ಕನ್ನಡ ಕಾನ್ವೆಂಟ್ಗಳು ಬಂದ್ ಆಗ್ತಾವ. ಇದು ನಾವು ಮಾಡತಕ್ಕಂಥ ಕೆಲಸ. ನಮ್ಮ ಮಕ್ಕಳಿಗೆ, ಹಳ್ಳಿ ಮಕ್ಕಳಿಗೆ ಸ್ವಲ್ಪ ಇಂಗ್ಲೀಷು ಮ್ಯಾಥಮೆಟಿಕ್ಸು ಎರಡು ಚಲೋ ಕೊಟ್ಟರು ಸಾಕು. ಅವ್ರು ಹೇಳಿದ್ರೆ ಅದೇ ಮಾಸ್ತರ್ಗಳೆಲ್ಲ ಕನ್ನಡ ಇದನ್ನು ಕರೆಸ್ತಿದ್ರು ಮಗ್ಗಿನ ಅಂತ. ನಮಗೂ ಎಲ್ಲ ಹಂಗೆ ಇತ್ತು. ಕೊನೆ ಪೀರಿಯಡ್ನಾಗ 5 ನಿಮಿಷದಾಗ 10 100 ತನಕ ಮಗ್ಗಿ ಅನಿಸಿ ಬಿಡ್ತಿದ್ರು. ಆಮೇಲೆ ಕೊನೆ ಪೀರಿಯಡ್ನಾಗ ಆಮೇಲೆ ಒಂದು 6 ತಿಂಗಳು ಏನ್ ಮಾಡೋರು ಅಂತಂದ್ರೆ ಬರೀ ಇದು ABCD, ಆಮೇಲೆ do did done ಅಂತ ಹಿಂಗೆ ಅನಿಸಿ ಬಿಟ್ಬಿಡ್ತಿದ್ರಿ ಅವನು. ಮುಂದೆ ತಾನೇ ಅರ್ಥ ಆಗ್ತಿತ್ತು, ಹುಡುಗರು ಶಾಣೆ ಆಗಿ ಬರ್ತಿದ್ರು ಎಲ್ಲ ಒಟ್ಟು. ಹಿಂಗಾಗಿ ಆ ಕಾಲಕ್ಕೆ ಸ್ವಲ್ಪ ಚಲೋ ಜನ ಬಂದ್ರು ಅಂತಂದ್ರೆ ಶಿಕ್ಷಕರಿಂದನೇ ಬಂದ್ರು ಎಲ್ಲ ಒಟ್ಟು. ಈಗ ಅದಕ್ಕಿಂತ ಬಹಳ ಶಾಣೆ ಇದ್ರಿ ನೀವೆಲ್ಲ. ಅದಕ್ಕೆ ಆ ಹುಡುಗನ ಹೆಸರೇನು? ಈ ಕತಿ ಹೇಳಿದ್ನಲ್ಲ, ಹುಡುಗನ ಹೆಸರೇನು? ಬಿಡ್ರಿ ಅಜ್ಜಾರ ಹೊಟ್ಟಸಿತೆ ಅಲ್ಲ, ಹುಡುಗನ ಹೆಸರೇನು? ಹಾ, ನಿಕ್ಕ. ಎರಡು ಚೆನ್ನಾಗಿ ನೋಡು, ಎರಡು ಕಾಲಿಲ್ಲ ಎರಡು ಕೈ ಇಲ್ಲ, ಎರಡು ಚಲೋ ಕೆಲಸ ಮಾಡ್ತಾನ ಅವ. ನಿಮಗೆ ಎರಡು ಕಾಲು ಎರಡು ಕೈ ಎಲ್ಲ ತಲಿ ಗಿಲಿ ಅಗದಿ ಟೈ ಗೀ ಎಲ್ಲ ಇದಾವಲ್ಲ.
ಇಷ್ಟೆಲ್ಲ ಇದ್ರೆ ನಾವೇನಾಗಬೇಕು ಅಂತ ತಿಳ್ಕೊಳುವಂತ ದಿನ ಇದು. 25ನೇ ವರ್ಷದಾಗ ನೀವು ಚಾಲೆಂಜ್ ಆಗಿ ತಿಳ್ಕೊಂಡು ಚಲೋ ಅಭ್ಯಾಸ ಮಾಡಿ ಮತ್ತೆ ಅಪ್ಪಗ ಅವ್ಗ ಶಿಕ್ಷಕರಿಗೆ ಶಾಲೆಗೆ ಹೆಸರು ತರ್ತಕ್ಕಂಥ ಕೆಲಸವನ್ನ ನೀವು ಚೆನ್ನಾಗಿ ಮಾಡ್ರಿ ಅಂತಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಪೂಜ್ಯರು ಬಂದು ಎಲ್ಲರೂ ಬಂದು ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ಹಿಂದಿನ ಇತಿಹಾಸವನ್ನೆಲ್ಲ ಹೇಳಿದ್ದಾರೆ. ಇಷ್ಟಾದ್ರೂ ಸಹಿತ ತಾವು ಕೂತ್ಕೊಂಡು ಸಮಾಧಾನವಾಗಿ ಕೇಳಿದಿರಿ. ಅದಕ್ಕೆ ಅವ್ನಿಗೆ ಏನಿಲ್ಲದೆ ಇದ್ರೂ ತಲೆ ಒಂದು ಚೆನ್ನಾಗಿ ನಾವು ಮಾಡಿಕೊಂಡು ಅಂದ್ರೆ ಏನ್ ಬೇಕೆಲ್ಲ ಮಾಡ್ತಕ್ಕಂಥ ವ್ಯವಸ್ಥೆ ಬರ್ತದೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ಲಿ ಅಂತ ಹೇಳಿ ಆಸೆ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇವೆ.